Hi friends, welcome back to my channel. ನಾನು ನಿಮ್ಮ Pavithra Lochan. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ನೆಕ್ಲೆಸ್ ಡಿಸೈನ್ಗಳನ್ನ ನಾನು ನಿಮಗೋಸ್ಕರ ಇವತ್ತು ತಂದಿದ್ದೀನಿ. ಆದಷ್ಟು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಪುಟ್ಟ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ನೆಕ್ಲೆಸ್ ಕಲೆಕ್ಷನ್ಗಳನ್ನ ತೋರಿಸ್ತಾ ಹೋಗ್ತೀನಿ. ನೋಡಿ ನೋಡಿ ಫ್ರೆಂಡ್ಸ್, ತುಂಬ ಸೂಪರಾಗಿದೆ, ಹಾಗೆಯೇ ಗ್ರ್ಯಾಂಡ್ ಆಗಿದೆ. ಬಟ್ ಮದುವೆ ಫಂಕ್ಷನ್ಗಳಿಗೆಲ್ಲ ಹಾಕೊಂಡ್ರೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣುವಂತಹ ಒಂದು ಲೈಟ್ ವೆಯ್ಟ್ ಡಿಸೈನಲ್ಲಿ ಇರುವಂತಹ ಒಂದು ಇಯರಿಂಗ್ಸ್ ವಿತ್ ನೆಕ್ಲೆಸ್ ನಿಮಗೆ ಕಲೆಕ್ಷನ್ ಇವತ್ತು ನಾನು ತೋರಿಸ್ತಾ ಇರೋದು. ನೀವೇ ನೋಡ್ತಾ ಇರ್ಬೋದು. ಇಲ್ಲಿ ನಾನು ತೋರಿಸ್ತಾ ಇರುವಂಥ ಮೊದಲನೇ ಡಿಸೈನ್ ಬಂದು ಎಷ್ಟು ಚೆನ್ನಾಗಿದೆ ನೋಡಿ ನೀವೇನೇ, ಇಯರಿಂಗ್ಸ್ ಜೊತೆ ಇದೆ. ಈ ಡಿಸೈನ್ ಬಂದು ನಿಮಗೆ ಮ್ಯಾಂಗೋ ಡಿಸೈನ್ ಹಾಗೆಯೇ ಲಕ್ಷ್ಮೀ ಪೆಂಡೆಂಟಲ್ಲಿ ಇರುವಂಥದ್ದು. ಹಾಗೆಯೇ ಪಿಂಕ್ ಪಿಂಕ್ ಇದರಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಪಿಂಕ್ ಇದರಲ್ಲಿ ಇಯರಿಂಗ್ಸ್ ವಿತ್ ನೆಕ್ಲೆಸ್ಸು ಎಷ್ಟು ಚೆನ್ನಾಗಿದೆ ನೋಡಿ. ಪಿಂಕ್ ಅರಳಲ್ಲಿರುವಂತಹ ಒಂದು ಡಿಸೈನ್ಸು ಸೂಪರ್ ಆಗಿದೆ. ನೆಕ್ಸ್ಟು ತೋರಿಸ್ತಾ ಇರುವಂಥ ಡಿಸೈನು ಇದೆಲ್ಲ ನಿಮಗೆ ಕನಕ ಗೋಲ್ಡ್, ಕನಕ ಅವರ ಗೋಲ್ಡ್ ಜ್ಯುವೆಲ್ರಿ ಶಾಪಲ್ಲಿ ಸಿಗುವಂಥದ್ದು. ನೀವೇನಾದ್ರು ಮೈಸೂರು ನಿಯರ್ ಇದ್ದೀರಾ ಅಂತ ಅಂದರೆ, ನೀವೇನಾದರೂ ಮೈಸೂರವರೇ ಆಗಿದ್ದರೆ ಅಲ್ಲಿ ನೀವು ಈ ಶಾಪ್ನ ವಿಸಿಟ್ ಮಾಡಿ. ನಿಮ್ಗೆ ಏನಾದ್ರೂ ನಿಮಗೆ ಅಲ್ಲಿ ಹೋಗೋಕ್ಕೆ ಆಗಿಲ್ಲ ಅಂದರೂ ಕೂಡ ನೀವು ಆನ್ಲೈನ್ ಫೆಸಿಲಿಟೀಸ್ ಕೂಡ ಅವೈಲೇಬಲ್ ಇದೆ. ಈ ವೆಯ್ಟ್ ಬಂದು ನಿಮಗೆ ಏಯ್ಟೀನ್ ಗ್ರಾಮ್ಸ್ ಇದೆ. ಈಗ ನೆಕ್ಸ್ಟ್ ತೋರಿಸ್ತಾ ಇರುವಂಥ ಡಿಸೈನ್ ಕೂಡ ಕನಕ ಗೋಲ್ಡ್ ಜ್ಯುವೆಲರಿ ಅವ್ರದ್ದೇನೆ, ಇದು ಕೂಡ ಮೈಸೂರವ್ರದ್ದೇನೆ. ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡಿ ಕೇಳ್ಬೋದು. ಈ ಇದ್ರ ವೆಯ್ಟ್ ಬಂದು ಫೋರ್ಟೀನ್ ಗ್ರಾಮ್ಸ್ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ವೈಟು ಹಾಗೆಯೇ ಪಿಂಕು ಡಿಸೈನಲ್ಲಿ ಇರುವಂತಹ ಒಂದು ಕಾಂಬಿನೇಷನಲ್ಲಿ ಇರುವಂಥದ್ದು ಸೂಪರ್ ಆಗಿದೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥ ಡಿಸೈನು ಕನಕ ಗೋಲ್ಡ್ ಮೈಸೂರವ್ರದ್ದೇನೆ. ಇದರ ವೆಯ್ಟ್ ಬಂದು ನಿಮಗೆ ನೆಕ್ಲೆಸ್ ವೆಯ್ಟ್ ಬಂದು ಪರ್ಟಿಕ್ಯುಲರ್ ಆಗಿ ಟ್ವೆಂಟಿ ತ್ರೀ ಇದೆ. ಇಲ್ಲಿ ಜುಮ್ಕಾ ವೆಯ್ಟ್ ಬಂದು ನಿಮಗೆ ನೈನ್ ಪಾಯಿಂಟ್ ನೈನ್ ಒನ್ ಇದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಅವರ ಮೊಬೈಲ್ ನಂಬರ್ ಕೂಡ ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೀವು ಒಮ್ಮೆ ಕಾಲ್ ಮಾಡ್ಬೋದು. ಆನ್ಲೈನ್ ಆರ್ಡ್ರ್ ಕೂಡ ಫೆಸಿಲಿಟೀಸ್ ಇದೆ. ಆದರೆ ವಿಡಿಯೋನ ಎಲ್ಲೂ ಮಧ್ಯ ಮಧ್ಯೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. ಯಾಕೆ ಅಂತ ಅಂದರೆ ವಿಡಿಯೋನ ನೀವೇನಾದರೂ ಸ್ಕಿಪ್ ಮಾಡಿ ನೋಡ್ತಾ ಇದ್ದೀರಾ ಅಂತ ಅಂದರೆ ಯಾವುದ್ಯಾವುದ್ರ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ನಿಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡೋದ್ರಿಂದ ನಿಮಗೆ ಯಾವುದಾದ್ರೂ ವೆಯ್ಟ್ ಎಷ್ಟೆಷ್ಟಿದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಈಗ ನೆಕ್ಸ್ಟ್ ತೋರಿಸ್ತಾ ಇರುವಂಥ ಡಿಸೈನು ಕನಕ ಗೋಲ್ಡ್ ಅವ್ರದ್ದೇನೆ, ಮೈಸೂರಲ್ಲಿರುವಂಥದ್ದು ಅವೈಲಬಲ್ ಇದೆ. ನೆಕ್ಲೆಸ್ ಬಂದು ಸಿಕ್ಸ್ಟೀನ್ ಗ್ರಾಮ್ ಇದೆ. ಜುಮ್ಕಿ ಬಂದು ನಿಮಗೆ ಟೆನ್ ಗ್ರಾಮ್ಸಲ್ಲಿ ಅವೈಲಬಲ್ ಇರುವಂಥದ್ದು. ತುಂಬ ಮದುವೆಗೆ ಏನಾದರೂ ನಿಮಗೆ ಮದುವೆ ಫಿಕ್ಸ್ ಆಗಿದೆ ಮೇ ಅಂತ ಹೇಳಿ ಅಂತ ಅಂದರೆ ಈ ಥರದ್ದೆಲ್ಲ ತೊಗೋಬೋದು ನೀವು. ಲೈಟ್ ವೆಯ್ಟಲ್ಲಿ ಸೂಪರಾಗಿರುವಂಥ ಡಿಸೈನ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಡಿಸೈನ್ ಬಂದು ಮಧ್ಯದಲ್ಲಿ ಲಕ್ಷ್ಮೀ ಪೆಂಡೆಂಟ್ ಇರುವಂಥದ್ದು, ಹಾಗೆ ಪಿಂಕ್ ಮತ್ತು ವೈಟು ಸ್ಟೋನಲ್ಲಿ ಇರುವಂತಹ ಒಂದು ಬ್ಯೂಟಿಫುಲ್ ಆದಂಥ ಡಿಸೈನ್ ಇದು. ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದರ ವೆಯ್ಟ್ ಬಂದು twenty two point fifty seven grams ಇರುವಂಥದ್ದು. ಇದು ಕೂಡ ಅಷ್ಟೇ ತುಂಬ ಪಾರ್ಟಿ ವೇರಿಗಾಗಿರ್ಬೋದು, ಫಂಕ್ಷನ್ಗಾಗಿರ್ಬೋದು, ತುಂಬಾ ಅಷ್ಟು ಅಟ್ರಾಕ್ಟಿವ್ ಆಗಿ ಇಯರಿಂಗ್ಸ್ ನೋಡಿ ಎಷ್ಟು ದೊಡ್ಡದಾಗಿ ಲೈಟ್ ವೆಯ್ಟಲ್ಲಿ ದೊಡ್ಡದಾಗಿ ಸಿಗುವಂತಹ ಜುಮ್ಕಾ ಓಲೆಗಳು ಇವತ್ತು ಕಲೆಕ್ಷನ್ ಅಂತಂದಿರೋದು. ನೆಕ್ಸ್ಟ್ ಬಂದು ಕನಕ ಗೋಲ್ಡ್ ಮೈಸೂರು ಅವ್ರದ್ದೇನೆ ಇದನ್ನು ಕೂಡ. ಇದು ಬಂದು ವೇ ಇದರ ವೆಯ್ಟ್ ಬಂದು ನಿಮಗೆ twenty nine point eight sixty grams ಇರುವಂಥದ್ದು. ಇದನ್ನು ಅಷ್ಟೇ ಪರ್ಲಲ್ಲಿ ರೆಡ್ ಕಲರ್ ಪರ್ಲ್ಸಲ್ಲಿ ಲಾಸ್ಟಲ್ಲಿ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಆಗಿರ್ಬೋದು, ಫಿನಿಶಿಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ತೋರಿಸ್ತಾ ಇರುವಂಥದ್ದು ಸೇಮ್ ಅದೇ ಡಿಸೈನಲ್ಲಿ ನಿಮಗೆ ಗ್ರೀನ್ ವಿತ್ ವೈಟ್ ಪರ್ಲಲ್ಲಿ ಇರುವಂಥದ್ದು ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ ಇವತ್ತು ತಂದಿರುವಂಥ ಕಲೆಕ್ಷನ್ಗಳು. ಇದನ್ನು ಅಷ್ಟೇ ನೀವು ಶಾಪ್ನ ವಿಸಿಟ್ ಮಾಡ್ಬೋದು, ಇಲ್ಲ ಅಂತ ಅಂದರೆ ನೀವು ಆನ್ಲೈನ್ ಆರ್ಡ್ರ್ ಕೂಡ ಅವೈಲಬಲ್ ಇದೆ. ನೆಕ್ಸ್ಟು ನಿಮಗೆ ಇಲ್ಲಿ ತೋರಿಸ್ತಾ ಇರುವಂಥ ಡಿಸೈನು ಇಯರಿಂಗ್ಸಲ್ಲೂ ಅಷ್ಟೇ ಅದು ಗ್ರೀನ್ ಪರ್ಲ್ಸಲ್ಲಿ ಬಂದಿರುವಂಥದ್ದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೆಕ್ಸ್ಟ್ ನಿಮಗೆ ಇಲ್ಲಿ ತೋರಿಸ್ತಾ ಇರುವಂಥ ಡಿಸೈನ್ ಬಂದು ರೆಡ್ಡು ಮತ್ತು ಪಿಂಕು ಹಾಗೆ ಗ್ರೀನಲ್ಲಿ ತೋರಿಸ್ತಾ ಇರುವಂಥ ಕಾಂಬಿನೇಷನ್ ಇವತ್ತು. ನೆಕ್ಸ್ಟು ನಿಮಗೆ ಗೋಲ್ಡ್ ಕಲರ್ ಫಿನಿಶಲ್ಲೇ ಗೋಲ್ಡ್ ಪರ್ಲಲ್ಲೇ ಫಿನಿಶ್ ಆಗಿರುವಂಥ ಒಂದು ಜುಮ್ಕಾ ಆಗಿರ್ಬೋದು, ಹಾಗೆಯೇ ನೆಕ್ಲೆಸ್ಸಲ್ಲಿ ಇರುವಂಥ ಒಂದು ಪಿಂಕ್ ಹಾಗೆ ಇಯರಿಂಗ್ಸಲ್ಲಿ ಇರುವಂಥದ್ದು ಒಂದು ಪಿಂಕ್ ಪರ್ಲಲ್ಲಿ ಕವರ್ ಆಗಿರುವಂಥ ಒಂದು ಮ್ಯಾಂಗೋ ಡಿಸೈನಲ್ಲಿ ರೆಡಿಯಾಗಿರುವಂಥದ್ದು ಒಂದು ಡಿಸೈನ್ ಇದು. ಈ ಡಿಸೈನ್ ನೋಡಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಯಾರಿಗೆಲ್ಲ ಈ ಡಿಸೈನ್ ಇಷ್ಟ ಆಗಲ್ಲ ಅಂತ ಹೇಳಿ ನೋಡೋಣ, ಅಷ್ಟು ಚೆನ್ನಾಗಿದೆ. ನೀವು ಇಯರಿಂಗ್ಸ್ ನೋಡ್ತಾ ಇರ್ಬೋದು, ಇಯರಿಂಗ್ಸ್ ಮಧ್ಯದಲ್ಲಿ ನೋಡಿ ನೀವು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ತುಂಬ ಯೂನಿಕ್ಕಾಗಿ ಮಾಡಿದ್ದಾರೆ ಡಿಸೈನು. ಇದು twenty six point point seven forty grams ಇದೆ. ಇದನ್ನು ಅಷ್ಟೇ ಕನಕ ಜ್ಯುವೆಲ್ಲರ್ ಅವ್ರದ್ದೇ. ನೀವು ಆ ಶಾಪ್ನ ವಿಸಿಟ್ ಮಾಡ್ಬೋದು. ಈಗ ಪಾರ್ಟಿ ವೇರ್ ಅಂತ ಅಂದರೆ ನಾವೆಲ್ಲರೂ ಸಾಮಾನ್ಯವಾಗಿ ಲೈಟ್ ವೆಯ್ಟ್ ಹುಡುಕ್ತಾ ಇರ್ತೀವಿ ಜ್ಯುವೆಲ್ಲರ್ಸು. ಈಗ ಫಂಕ್ಷನ್ ವೇರು ಈ ಥರ ಮದುವೆ ಈ ಥರ ಎಲ್ಲ ಹೋಗ್ತೀವಿ ಅಂತ ಹೇಳಿದರೆ ಸ್ವಲ್ಪ ಹೆವಿ ಥರ ಹಾಕೊಳ್ಳೋಕೆ ಇಷ್ಟಪಡ್ತೀವಿ ಅಲ್ವಾ. ಆದರೆ ಕಡಿಮೆ ಗ್ರಾಮ್ಸಲ್ಲಿ ಹೆವಿಯಾಗಿ ಕಾಣುವಂಥ ಸಾಕಷ್ಟು ಕಲೆಕ್ಷನ್ಗಳಿವತ್ತು ನಾನು ನಿಮಗೆ ತೋರಿಸ್ತಾ ಇರೋದು. ಇದು ಕೂಡ ಕನಕ ಗೋಲ್ಡ್ ಜ್ಯುವೆಲ್ಲರಿ ಅವ್ರದ್ದೇ ಟ್ವೆಂಟಿ ಟೂ ಪಾಯಿಂಟ್ ಫೋರ್.